ಎಲ್ಲರಿಗೂ ಸ್ವಾಗತ. ತೋಟಗಾರಿಕೆ ಇಲಾಖೆ ತಾಂತ್ರಿಕ ಮಳಿಗೆ ನಾವು ರಚಿಸಿದ್ದೇವೆ. ಪ್ರತಿ ವರ್ಷ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಡೆಯುವ ಫಲಪುಷ್ಪ ಪ್ರದರ್ಶನದಲ್ಲಿ ಇಲಾಖೆ ಮಳಿಗೆಯನ್ನ ನಾವು ರಚನೆ ಮಾಡ್ತೀವಿ. ಪ್ರತಿಯೊಂದು ಸಂದರ್ಭದಲ್ಲೂ ಒಂದು ವಿಶೇಷವಾದಂತಹ ಒಂದು ವಿಷಯವನ್ನು ತಗೊಂಡು, ಈ ಸಾರಿ ನಾವು ತಗೊಂಡಂತ ವಿಷಯ ಸಮೃದ್ಧಿಯ ಉತ್ಪನ್ನಗಳು, ಇದು ಪ್ರಾಡಕ್ಟ್ಸ್ ಆಫ್ ಪ್ರಾಸ್ಪರಿಟಿ. ಇದರಲ್ಲಿ ಏನಪ್ಪಾ ಅಂತಂದ್ರೆ, ನಾವು ತೋಟಗಾರಿಕೆ ಇಲಾಖೆಯಿಂದ ಪ್ರೋತ್ಸಾಹಿತ ಇಲಾಖೆ ಹಾಗೂ ಇಲಾಖೆಯಿಂದ ಪ್ರೋತ್ಸಾಹಿತ ಸಂಸ್ಥೆಗಳ ಉತ್ಪನ್ನಗಳನ್ನು ಜನರಿಗೆ ಪರಿಚಯಿಸುವುದು, ಅದರೊಂದಿಗೆ ಮಾರಾಟನು ನಾವು ವ್ಯವಸ್ಥೆ ಈ ಸರಿ ಕಲ್ಪಿಸಿದ್ದೀವಿ. ಈಗ ನೀವು ನೋಡಬಹುದು, ಇಲ್ಲೇ ನಮ್ಮ ತೋಟಗಾರಿಕೆ ಇಲಾಖೆಯ ಸಾಂಬಾರು ಬೆಳೆ ಮಂಡಳಿ, ಅದೇ ರೀತಿ ನಿಂಬೆ ಮಂಡಳಿ, then ಮಾವು ಮಂಡಳಿ ಹಾಗೂ ದ್ರಾಕ್ಷಿ ಮತ್ತು ವೈನ್ ಮಂಡಳಿ, ಇವು ನಾಲ್ಕು ಮಂಡಳಿ. ಜೊತೆಗೆ ಇವು ನಮ್ಮ ಇಲಾಖೆದಾಯ್ತು. ಜೊತೆಗೆ ಜೈವಿಕ ಕೇಂದ್ರ ನಮ್ಮ ಇಲಾಖೆದು. ಇವೆಲ್ಲ ಉತ್ಪನ್ನಗಳನ್ನ ಇದು ಮಾಡ್ತಾ ಇದ್ದಾವೆ, ಪ್ರೊಡಕ್ಷನ್ ಮಾಡ್ತಾ ಇದ್ದಾವೆ. ಅವರಿಂದ ಫಲಾನುಭವಿ ಅಂತ ರೈತರು, ರೈತ ಉತ್ಪಾದಕರ ಸಂಸ್ಥೆಗಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ನಾವು ಮಾರಾಟ ಮಳಿಗೆನೂ ಕೊಡ್ತಾ ಇದ್ದೇವೆ. ಜೊತೆಗೆ ಇಲಾಖೆಯಿಂದ ಪ್ರೋತ್ಸಾಹಿತ ಕಾರ್ಯಕ್ರಮಗಳ ಬಗ್ಗೆ ನಾವು ಪರಿಚಯ ಕೊಡ್ತಾ ಇದ್ದೀವಿ. ಅಲ್ಲಿ ನೋಡ್ಬೋದು, ನಾವು ಜೇನು ಕೃಷಿ ಬಗ್ಗೆ ನಾವು ಪರಿಚಯ ಕೊಡ್ತಾ ಇದ್ದೀವಿ. ಜೊತೆಗೆ ಬಂದಂತೆ ಈಗ ಹಣ್ಣು, ಇದು ಹೂವು, then ಈಗ ನಮ್ಮ FPOಗಳಿದಾವೆ. ತೋಟಗಾರಿಕೆ ಇಲಾಖೆಯಿಂದ ನಾವು ಸುಮಾರು ರೈತ ಉತ್ಪಾದಕ ಸಂಸ್ಥೆಗಳನ್ನ ರಚನೆ ಮಾಡಿದ್ದೀವಿ. ಅವರಿಗೆ ಒಂದು ಬಿಸ್ನೆಸ್ ಪ್ಲಾಟ್ಫಾರ್ಮ್ ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ನಮ್ದು. ಸೊ ಈಗಾಗಲೇ ನಾವು ಅವರಿಗೆ ನಾವು ಉತ್ಪಾದನೆ ಮಾಡಲು ಒಂದು ಸುಮಾರು ಸಹಾಯಧನ ಕೊಟ್ಟಿದ್ದೀವಿ. ಒಂದು ವೇರ್ ಹೌಸ್ ಹಿಡ್ಕೊಂಡು ಒಂದು ಕಸ್ಟಮರ್ ಅವ್ರ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ ವೇರ್ ಹೌಸ್, ಕಸ್ಟಮೈರಿಂಗ್ ಸೆಂಟರ್ ಅಂತ, then processing industries ಇವೆಲ್ಲ ಕೊಟ್ಟಿದ್ದೀವಿ. ಅದು ಅವ್ರ ಪ್ರೊಡಕ್ಷನ್ ಅಷ್ಟೇ ಮಾಡೋದಾಗಬಾರ್ದು, ಅವರೇ ಖುದ್ದಾಗಿ ಮಾರ್ಕೆಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಅವ್ರಿಗೆ ಸುಮಾರು ಕಾರ್ಯಕ್ರಮಗಳಿವೆ. ಈಗ ಇಲಾಖೆಯಿಂದ ಇರ್ಬೋದು, ಇಲ್ಲ ಬೇರೆ ಕಡೆ ಒಂದು ಸಿರಿಧಾನ್ಯ ಮೇಳ ಅಂತಲ್ಲಿ ಅವ್ರಿಗೊಂದು ಪ್ಲಾಟ್ಫಾರ್ಮ್ ನಾವು ಒದಗಿಸಿ ಕೊಡ್ತಿರ್ತೇವೆ. ಈ ಸಾರಿಯಿಂದ ನಾವು ತೋಟಗಾರಿಕೆ ಇಲಾಖೆಯಿಂದಲೇ ಆಯೋಜನೆಗೊಳ್ಳುವಂತ ಈ ಫಲಪುಷ್ಪ ಪ್ರದರ್ಶನದಲ್ಲಿನೂ ಕೂಡ ಪ್ರತ್ಯೇಕ ಮಳಿಗೆಯನ್ನ ಕೊಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಇಲಾಖೆ ಒಂದು ಹೆಮ್ಮೆ ವಿಷಯಪ್ಪ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಒಟ್ಟು 23 ತೋಟಗಾರಿಕೆ ಬೆಳೆಗಳ GI ಆಗಿದ್ದಾವೆ, ಭೌಗೋಳಿಕವಾಗಿ ಗುರುತಿಸಿಕೊಂಡಿದ್ದಾವೆ. ಅದರಲ್ಲಿ 13 ತೋಟಗಾರಿಕೆ ಬೆಳೆಗಳನ್ನ ನಮ್ಮ ಇಲಾಖೆ ಜೈವಿಕ ಕೇಂದ್ರದಿಂದಲೇ ನೋಂದಾಯಿಸಲ್ಪಟ್ಟಿದೆ. ಇದು ಒಂದು ಹೆಮ್ಮೆಯ ವಿಷಯ. ಇಲ್ಲಿ ನೋಡಬಹುದು, ಇವೆಲ್ಲ ನಮ್ಮ ಉತ್ತರ ಕನ್ನಡದಲ್ಲಿ ಇರುವಂತ ರೈತರು ಅಲ್ಲಿ ಸ್ವಸಹಾಯ ಸಂಘಗಳಿಂದ ಮಾಡಿದಂತ ವೆಟಿವರ್ ಗ್ರಾಸ್ ಪ್ರಾಡಕ್ಟ್ಸ್, ಜೊತೆಗೆ ನಮ್ಮ ಜೈವಿಕ ಕೇಂದ್ರದ ಉತ್ಪನ್ನಗಳು ಇಲ್ಲಿದ್ದಾವೆ. ಜೈವಿಕ ಗೊಬ್ಬರ, ಜೈವಿಕ ಪೀಡನಾಶಕಗಳು, ಇವೆಲ್ಲ ನಾವು ಉತ್ಪನ್ನ ಮಾಡೋದೊಂದೇ ಅಲ್ಲ, ಅದ್ರ ಜೊತೆಗೆ ಅದನ್ನ ಮಾರುಕಟ್ಟೆಗೆ ಒಂದು ಪ್ಲಾಟ್ಫಾರ್ಮ್ ನ ಒದಗಿಸ್ಕೊಟ್ಟಿದ್ದೀವಿ ಈ ಸರಿ. ಅಣಬೆ ಇದೆ. ಅಣಬೆ ನಮ್ಮಲ್ಲಿ ನಾವು ಹುಳಿಮಾವು ಜೈವಿಕ ಕೇಂದ್ರದಲ್ಲಿ ತರಬೇತಿನೂ ಕೊಡ್ತಾ ಇರ್ತೀವಿ. ಸುಮಾರು ಜನ ಅಲ್ಲಿ ಪ್ರತಿ ಒಂದು ಇದರಲ್ಲಿನೂ ಕೂಡ ಪ್ರತಿ ವಾರದಲ್ಲಿ ಒಂದು ತರಬೇತಿ ಇಲ್ಲ, ಯಾವ ರೀತಿ ನಾವು ಅದನ್ನ ಬೇಸಾಯ ಮಾಡಬಹುದು, ಅಣಬೆ ಕೃಷಿ ಅನ್ನೋದು ಒಂದು ಈಗ ಜನಸಾಮಾನ್ಯರಿಗೆ ಅವಶ್ಯ ಇರುವಂತ ಒಂದು ಇದಾಗಿದೆ. ಜೊತೆಗೆ ಇದು ನಮ್ಮ ಬಯೋ ಸೆಂಟರ್ ಇದ್ದಾನೆ. ಟಿಶ್ಯೂ ಕಲ್ಚರ್, ಅಂಗಾಂಶ ಕೃಷಿ ಪದ್ಧತಿಯಲ್ಲಿ ಬಾಳೆ ಸಸ್ಯೋತ್ಪಾದನೆ ಮಾಡ್ತಾ ಇದ್ದೀವಿ. ಬಾಳೆ ಜೊತೆಗೆ ಇನ್ನೂ ಅಲಂಕಾರಿಕ ಬೆಳೆಗಳನ್ನು ಮಾಡ್ತಾ ಇದ್ದೀವಿ. ಅದು ಅಲ್ಲಿ ಇರುವಂತ ಉತ್ಪನ್ನ ನಾವು ಇಲ್ಲಿ ಮಾರುಕಟ್ಟೆಗೆ ಲಭ್ಯ ಮಾಡಿದ್ದೀವಿ ಅಲ್ಲಿ. ಇದು ನಮ್ಮ ಹಪ್ಪಮ್ಸ್ ಬ್ಯಾಂಗ್ಳೂರ್ ಅವರು ಈ ಸಾರಿ ನಮ್ಗೆ ಒಂದು ಹೊಸ ವಿಷಯವನ್ನ ಪರಿಚಯಿಸ್ತಾ ಇದ್ದಾರೆ. ಆ ವಿಷಯದ ಬಗ್ಗೆ ನಮ್ಮ ರೆಡ್ಡಿ ಅವರು ಇಲ್ಲೇ ಇದ್ದಾರೆ, ಅವರು ಕೂಡ ಒಂದು ಮಾಹಿತಿನ ಕೊಡ್ಬೋದು.
ಈ ನಮ್ಮ ಹಪ್ಪಮ್ಸ್ನ ಮೆಜಾರಿಟಿ ಫ್ರೆಶ್ ವೆಜಿಟೇಬಲ್ಸ್, ಫ್ರೂಟ್ಸ್ ನಾವು ಗ್ರಾಹಕರಿಗೆ ತಲುಪಿಸ್ತಾ ಇರ್ತೀವಿ. ಬಟ್ ನಮ್ಮ ತಲುಪಿಸುವಂತ ಹಂತದಲ್ಲಿ ಶೇಕಡ ಒಂದು 30% ನಮ್ಗೆ ಲಾಸ್ ಆಗ್ತಾ ಇತ್ತು. ಬಟ್ ಆ ಲಾಸ್ ಅನ್ನು ಯಾವ ತರ ಕಂಪನ್ಸೇಟ್ ಮಾಡ್ಬೇಕು ಅನ್ನೋದು ಒಂದು ಇನೋವೇಟಿವ್ ಟೆಕ್ನಾಲಜಿ ಮುಖಾಂತರ ನಾವು ಮ್ಯಾಪ್ ಟೆಕ್ನಾಲಜಿ ಅಂತ ಅನ್ಕೊಂಡು, ಈ ಮ್ಯಾಪ್ ಟೆಕ್ನಾಲಜಿಯಿಂದ ಒಂದು ಈ ಪೊಮೊಗ್ರಾನೇಟ್ ನಾವು ಒಂದು 15 ದಿನದಿಂದ ಒಂದು ತಿಂಗಳವರೆಗೆ ನಾವು ಇದನ್ನ ಫ್ರೆಶ್ ಆಗಿ ನಾವು ಕಾಪಾಡ್ಕೋಬಹುದು ಮನೆಯಲ್ಲಿ ಇಟ್ಕೊಂಡು. ಈ ಟೆಕ್ನಾಲಜಿ ಇನೋವೇಟಿವ್ ಟೆಕ್ನಾಲಜಿ ಇದು ನಮ್ಮ ಹಪ್ಪಿಂಗ್ಸ್ ಇಂದ ನಾವು ಮಾಡ್ತಾ ಇದೀವಿ ಈ ಸಲ. ಅದೇ ರೀತಿ ಫ್ರೆಶ್ಲಿ ಹಾರ್ವೆಸ್ಟೆಡ್ ಪ್ಲಾಂಟ್ಸ್ ಅನ್ನ ಇದನ್ನ ವೆಜಿಟೇಬಲ್ಸ್ ಒಂದು ದಿನ ಅಥವಾ 2 ದಿನಕ್ಕಿಂತ ಹೆಚ್ಚು ಇಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಾವು ಈ ತರ ಲೈವ್ ಆಗಿ ನಾವು ಒಂದು ವಾರ ಮಟ್ಟ ನಾವು ನಮ್ಮ ಮನೆಯಲ್ಲಿ ಇಟ್ಕೋಬಹುದು ಫ್ರೆಶ್ ಆಗಿ. ಇದು ಒಂದು ಟೆಕ್ನಾಲಜಿ ನಮ್ದು. ಕೋಕೋಪೀಟ್ ಅಲ್ಲಿ ನಾವು ಜಸ್ಟ್ ಲೈವ್ ಫ್ರೂಟ್ ಸಮೇತ ನಾವು ಹಾರ್ವೆಸ್ಟ್ ಮಾಡಿ ಪ್ಯಾಕ್ ಮಾಡಿ ಕೊಡ್ತೇವೆ. ಒಂದು ವಾರ ಇಟ್ಕೋಬಹುದು.
ಹೆಮ್ಮೆಯ ಸಂಗತಿ ಅಂತಂದ್ರೆ ನಮ್ಮ ಇಲಾಖೆ ನಡೆದು ಬಂದ ದಾರಿ, ಏನೇನ್ ಸಾಧನೆ ಆಗಿದೆ ಅನ್ನೋದನ್ನ ನಾವು ಇಲ್ಲಿ ಒಂದ್ ಸ್ವಲ್ಪ ಜನರಿಗೆ ಪರಿಚಯ ಮಾಡಕ್ಕಂತ ಮಾಡಿದೀವಿ. ಈಗ ನೋಡಿ, ನಮ್ದು ದೇಶದಲ್ಲೇ ಪ್ರಪ್ರಥಮ ತೋಟಗಾರಿಕೆ ಇಲಾಖೆಯಾಗಿ ಸ್ಥಾಪನೆಗೊಂಡಿದ್ದು 1963ರಲ್ಲಿ. ನಂತರ ಬಂದು ಈಗ ನಾವು ದೇಶದಲ್ಲೇ ತೋಟಗಾರಿಕೆ ಬೆಳೆ ವಿಸ್ತೀರ್ಣದಲ್ಲಿ ಅಗ್ರಸ್ಥಾನದಲ್ಲಿ ಇದ್ದೇವೆ. ಇದು ಒಂದು ಹೆಮ್ಮೆಯ ವಿಷಯ. ನಮ್ಮಲ್ಲಿ 413 ತೋಟಗಾರಿಕೆ ಕ್ಷೇತ್ರಗಳಿಂದ ಗುಣಮಟ್ಟದ ಸಸ್ಯೋತ್ಪಾದನೆ ಆಗ್ತಾ ಇದೆ. ಹಾಗೂ ಇನ್ನೊಂದು ಹೆಮ್ಮೆಯ ವಿಷಯ ಅಂತಂದ್ರೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಆರು ಸಸ್ಯ ಕಾಶಿಗಳು, ನಾಲ್ಕು ಗಿರಿಧಾಮಗಳು ಹಾಗೂ 18 ಉದ್ಯಾನವನಗಳನ್ನು ನಾವು ನಿರ್ಮಿಸಿದ್ದೇವೆ. ಅವನ್ನ ನಿರ್ವಹಣೆ ಮಾಡ್ತಾ ಇದ್ದೀವಿ.
ಜೊತೆಗೆ 2001, 2000, 2001ನೇ ಸಾಲಿನಲ್ಲಿ ಸ್ಥಾಪನೆಗೊಂಡ ಸಾರ್ವಜನಿಕ ವಲಯದಲ್ಲಿ ಮೊಟ್ಟ ಮೊದಲ ಅತ್ಯಾಧುನಿಕ ಜೈವಿಕ ಕೇಂದ್ರ, ಈಗ ನಾನು ಆಗ್ಲೇ ಪರಿಚಯ ಮಾಡಿದ್ನಲ್ಲ, ಸಮಗ್ರ ಜೈವಿಕ ಕೇಂದ್ರ ಹುಳಿಮಾವು, ಅದು ಮೊಟ್ಟ ಮೊದಲ, ದೇಶದಲ್ಲೇ ಮೊಟ್ಟ ಮೊದಲ ಸಾರ್ವಜನಿಕ ವಲಯದಲ್ಲಿ ಸ್ಥಾಪನೆಗೊಂಡಂತ ಒಂದು ಪ್ರಯೋಗಶಾಲೆ. ಜೊತೆಗೆ ನಮ್ಮ ರಾಜ್ಯದಲ್ಲಿ 13 ಬೆಳೆಗಳನ್ನ ನಾನು ಭೌಗೋಳಿಕವಾಗಿ ಗುರುತಿಸಿಕೊಂಡಿದ್ದನ್ನು ನಾನು ನಿಮ್ಗೆ ಆಗಲೇ ಪರಿಚಯ ಮಾಡಿದ್ದೇನೆ. ನಾಲ್ಕು ಮಂಡಳಿ ಹಾಗೂ ಆರು ಉತ್ಕೃಷ್ಟ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಇವೆಲ್ಲ ನಮ್ಮ ದೇಶದಲ್ಲಿ ಯಾವುದೇ ಒಂದು ಇಲಾಖೆಗೆ ಕಂಪೇರ್ ಮಾಡಿದ್ರೆ ನಮ್ಮದೇ ಒಂದು ವೈಶಿಷ್ಟ್ಯತೆ ಅನ್ನೋದನ್ನ ನಾವು ಇಲ್ಲಿ ಹೇಳ್ಕೊಡ್ತಾ ಇದ್ದೀವಿ. 2015ನೇ ಸಾಲಿನಿಂದ ಇಲ್ಲಿಯವರೆಗೆ 205 ತೋಟಗಾರಿಕೆ ರೈತ ಉತ್ಪಾದಕ ಸಂಸ್ಥೆಗಳನ್ನ ನಾವು ರಚನೆ ಮಾಡಿದ್ದೀವಿ. ಅದ್ರ ಬಗ್ಗೆ ವಿಸ್ತಾರವಾಗಿ ನಮಗೆ ಮಾಹಿತಿ ನೀಡಲು ನಮ್ಮ ತೋಟಗಾರಿಕೆ ಉಪನಿರ್ದೇಶಕರು ಕ್ಷಮಾ ಮೇಡಮ್ ಇಲ್ಲೇ ಇದ್ದಾರೆ, ತಗೊಳ್ಳೋಣ ಅವ್ರದ್ದು. ನೆಕ್ಸ್ಟ್ ಇನ್ನೊಂದಪ್ಪ ಅಂತಂದ್ರೆ, 1958ನೇ ಸಾಲಿನಿಂದ ಪ್ರಾರಂಭಗೊಂಡ ರೈತ ಮಕ್ಕಳ ಉಚಿತ ತರಬೇತಿ, ತೋಟಗಾರಿಕೆಗೆ ಆಧುನಿಕ ತೋಟಗಾರಿಕೆ ತರಬೇತಿಯನ್ನ ರೈತ ಮಕ್ಕಳಿಗೆ ಉಚಿತವಾಗಿ ಕೊಡೋದನ್ನ ನಾವು ಅಂದಿನ ಕಾಲದಲ್ಲಿ ಮರಿಗೌಡರ ದಿನದಿಂದ ನಾವು ಚಾಲನೆ ಕೊಟ್ಟಿದ್ದೀವಿ. ಈಗೂ ಕೂಡ ಅದು ಚಾಲನೆಯಲ್ಲಿದೆ, ಉಚಿತವಾಗಿ ಇದೆ ರೈತ ಮಕ್ಕಳಿಗೆ. ಇನ್ನೊಂದು ನಮ್ಮ ಇಲಾಖೆಯಿಂದ ಪ್ರಾರಂಭ ಮಾಡಿದಂತದ್ದು ಹಸಿರು ಮತ್ತು ಫ್ರೂಟ್ಸ್. ಇದು ರೈತರಿಗೆ ಏನ್ ಸೌಲಭ್ಯನ ಕೊಡ್ತಾ ಇದೇವಲ್ಲ, ಇದನ್ನ ಟೋಟಲ್ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಕ್ಕೆ ರಚಿಸಿದಂತ ತಂತ್ರಾಂಶ ಇದು ದೇಶದಲ್ಲೇ ಮೊಟ್ಟ ಮೊದಲು ಹಾಗೂ ಇದಕ್ಕೂ ಪುರಸ್ಕಾರನು ಕೇಂದ್ರ ಸರ್ಕಾರದಿಂದ ಪುರಸ್ಕಾರಗೊಂಡಿರುತ್ತೆ. ಇದು ಒಂದು ನಮ್ಮ ಇಲಾಖೆಯ ವೈಶಿಷ್ಟ್ಯತೆ.